Ramachari serial Ramachari ಉಳಿಸೋ ಪ್ರಯತ್ನ ಒಂದೆಡೆ ಆದರೆ ಇನ್ನೊಂದೆಡೆ ಕೊಲ್ಲೋ ಪ್ರಯತ್ನ. ರಾಮಾಚಾರಿಯ ಮೈತುಂಬ ಮಣ್ಣಿನ ಲೇಪನ ಮಾಡಲಾಗಿದೆ. ಎರಡು ಗಂಟೆಗಳ ಕಾಲ ಬಿಸಿ ನೀರಿನ ಹಬೆ ತಾಗಬೇಕು ಎಂದು ಗುರುಗಳು ಹೇಳಿದ್ದಾರೆ. ಮೆದುಳು ಸಕ್ರಿಯ ಆದ ಹಾಗೆ ದೇಹದ ನರನಾಡಿಯೂ ಆಗುತ್ತದೆ ಎಂಬ ಭರವಸೆ ನೀಡಿದ್ದಾರೆ. ನೀನು ದೇವರ ಹತ್ತಿರ ಪ್ರಾರ್ಥನೆ ಮಾಡು ಎಂದು ಚಾರು ಹತ್ತಿರ ಹೇಳಿದ್ದಾರೆ. ಅಪ್ಪ ಮಹಾದೇವ, ಈ ಹೆಣ್ಣು ಮಗು ನಿನ್ನ ನಂಬಿಗೆ ತನ್ನ ಗಂಡನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಇವಳನ್ನು ಕಾಪಾಡು ಎಂದು ಹೇಳುತ್ತಾರೆ. ಅವರು ಮೊದಲಿನ ಹಾಗೆ ಆಗುವಂತೆ ಮಾಡೋದು ನಿನ್ನ ಜವಾಬ್ದಾರಿ ಎಂದು ಗುರುಗಳು ದೇವರ ಹತ್ತಿರ ಬೇಡಿಕೊಳ್ಳುತ್ತಾರೆ. ಇದು ಕೇವಲ ಎರಡು ಗಂಟೆಗಳ ಚಿಕಿತ್ಸೆ, ಯಾವುದೇ ಅಡೆತಡೆ ಆಗದಂತೆ ಕಾಪಾಡು ದೇವರೇ, ನನ್ನ ಬೇಡಿಕೆ ಹಾಗೂ ಇಷ್ಟು ದಿನದ ಪ್ರಯತ್ನ ಈಡೇರಿಸು ಎಂದು ಬೇಡಿಕೊಂಡಿದ್ದಾರೆ. ಇವರು ಬೇಡಿಕೊಳ್ಳುವಾಗ ಅಲ್ಲೇ ಪಕ್ಕದಲ್ಲಿ ಚಾರು ಹಾಗೂ ಕಿಟ್ಟಿ ಕೂಡ ನಿಂತುಕೊಂಡಿರುತ್ತಾರೆ. ಅವರಿಬ್ಬರು ಸಹ ರಾಮಾಚಾರಿ ಬೇಗ ಮೊದಲಿನಂತಾಗಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದಾರೆ. ರಾಮಾಚಾರಿಯ ತಲೆ ಹತ್ತಿರ ಒಂದು ಈಶ್ವರನ ಮೂರ್ತಿ ಇರುತ್ತದೆ. ಇನ್ನು ದೇವರೇ ಎಲ್ಲ ಮಾಡಬೇಕು ಎಂದು ಹೇಳಲಾಗುತ್ತಿದೆ. ಈ ದೇಹಕ್ಕೆ ಚೈತನ್ಯ ಕೊಡು ಎಂದು ಗುರುಗಳ ಜೊತೆಗೆ ಚಾರು ಹಾಗೂ ಕಿಟ್ಟಿನೂ ಬೇಡಿಕೊಳ್ಳುತ್ತಾರೆ. ಅಷ್ಟರಲ್ಲಿ ಇನ್ನೊಂದು ಕಡೆ ರಾಮಾಚಾರಿಯನ್ನು ಹುಡುಕಿ ಅವನನ್ನು ಕೊಲ್ಲುವ ಪ್ರಯತ್ನ ಮಾಡುತ್ತಾ ಇರುತ್ತಾರೆ. ಅವರು ಯಾವ ರೀತಿ ಪ್ರಯತ್ನ ಮಾಡುತ್ತಿದ್ದಾರೆ ಎಂದರೆ ಸಿಕ್ಕಿದ ತಕ್ಷಣ ಮುಗಿಸಿಬಿಡುತ್ತಾರೆ. ಏನನ್ನ ಹುಡುಕ್ಲಿ ಹುಡುಕ್ಲಿ ಸಾಕಾಯ್ತು ಅಂತ ಹೇಳುತ್ತಾ ಒಂದಷ್ಟು ರೌಡಿಗಳು ಬರುತ್ತಾರೆ. ಅಲ್ಲಿ ಬಂದವರಿಗೆ ಒಬ್ಬ ದಾರಿ ಹೋಕ ಸಿಗುತ್ತಾನೆ. ಸಿಕ್ಕಿದ ತಕ್ಷಣ ಅವನನ್ನು ನಿಲ್ಲಿಸಿ ಮಾತನಾಡಿಸುತ್ತಾರೆ. ದಾತ್ರಿ ವನಕ್ಕೆ ಹೋಗೋದು ಹೇಗೆ ಎಂದು ದಾರಿ ಕೇಳುತ್ತಾರೆ. ಆಗ ಅವನು ಇವರನ್ನು ನೋಡಿ ದಾರಿ ಹೇಳೋಕೆ ಅನುಮಾನ ಮಾಡುತ್ತಾನೆ. ನೀವು ನೋಡಿದರೆ ಇಷ್ಟೊಂದು ಗಟ್ಟಿ ಇದ್ದೀರಾ, ಅಲ್ಲಿನ ದಾರಿ ನಿಮಗಾಕೆ ಎಂದು ಕೇಳುತ್ತಾರೆ. ಕಾರಲ್ಲಿ ಒಬ್ಬನಿದ್ದಾಗ ಅವನಿಗೆ ಹುಷಾರಾಗಿಲ್ಲ, ಅವನ ಚಿಕಿತ್ಸೆ ಕೊಡಿಸಬೇಕು, ದಾರಿ ಎಲ್ಲಿ ಎಂದು ಹೇಳು ಎನ್ನುತ್ತಾ ಒತ್ತಾಯ ಮಾಡುತ್ತಾರೆ. ಸಣ್ಣ ಪುಟ್ಟದವರೆಲ್ಲ ಅಲ್ಲಿಗೆ ಹೋಗೋದಿಲ್ಲ, ನಿಮಗೇನಾಗಿದೆ ಎಂದು ಅವನು ಮತ್ತೆ ಕೇಳುತ್ತಾನೆ. ಅವನ್ನೆಲ್ಲ ತೋರಿಸೋಕೆ ಆಗೋದಿಲ್ಲ, ನೀನು ದಾರಿ ಹೇಳು ಎಂದು ಗದರುತ್ತಾರೆ. ಆಗ ಇವನಿಗೆ ಕೋಪ ಬರುತ್ತದೆ. ರಾಮಾಚಾರಿ ಆಶ್ರಮದಲ್ಲಿ ಮಲಗಿದ್ದಾಗ ಅವನೊಟ್ಟಿಗೆ ಚಾರು ಮಾತನಾಡ್ತಾ ಇದ್ದಾಳೆ. ದೇವರ ದಯೆಯಿಂದ ನೀನು ಈಗ ಹುಷಾರಾಗ್ತೀಯಾ ಇದ್ದೀಯ, ಇನ್ನು ಮುಂದೆ ಎಲ್ಲ ಸರಿಯಾಗುತ್ತದೆ ಎಂದು ಹೇಳುತ್ತಾ ಇದ್ದಾಳೆ. ಆದರೆ ಆತನಿಗೆ ಚಾರು ಮಾತ್ರ ಚಾರು ಮಾತಿನಲ್ಲಿ ಒಂಚೂರು ನಂಬಿಕೆ ಇರುವುದಿಲ್ಲ. ಅವನು ಮಾತ್ರ ತನ್ನ ನಿರ್ಧಾರವನ್ನು ತಿಳಿಸುತ್ತಾ ಇದ್ದಾನೆ. ಚಾ ಇಲ್ಲ ಚಾರು ಮೇಡಮ್, ನೀವು ಅಂದುಕೊಂಡ ಹಾಗೆ ಯಾವುದೂ ಆಗೋದಿಲ್ಲ. ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಧಾರಾವಾಹಿ ರಾಮಾಚಾರಿ ಜನಮನ ಗೆದ್ದಿದೆ. ಸದ್ಯ ರಾಮಾಚಾರಿ ಹಾಗೂ ಕಿಟ್ಟಿ ಪಾತ್ರದ ಡಬಲ್ ರೋಲ್ ನೋಡಲು ನಿಮಗೆ ಈ ಧಾರಾವಾಹಿ ಸಿಗುತ್ತದೆ. ಚಾರು ತನ್ನ ಗಂಡ ಹಾಗೂ ಗಂಡನ ತಮ್ಮನನ್ನು ಉಳಿಸಿಕೊಳ್ಳಲು ತುಂಬಾ ಪ್ರಯತ್ನ ಮಾಡುತ್ತಾ ಇದ್ದಾಳೆ. ಹೀಗಿರುವಾಗ ಅವಳ ತಾಯಿ ಮಾನ್ಯತಾ ಮಾತ್ರ ಯಾವಾಗಲೂ ಕೆಟ್ಟದ ಹಾದಿಯನ್ನೇ ಬಯಸುತ್ತಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.